ತಳಗವಾರದಲ್ಲಿ ಮಹಾನಾಯಕ ಅಂಬೇಡ್ಕರ್ ನೂರ ಮೂವತ್ತ್ ಜಯಂತಿ ಆಚರಣೆ ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿಯ ತಳಗವಾರ ಗ್ರಾಮದಲ್ಲಿ ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ರವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇವಾ ಸಮಿತಿ ವತಿಯಿಂದ ಅಂಬೇಡ್ಕರ್ ಮತ್ತು ಡಾಕ್ಟರ್ ಜಗಜೀವನ್ ರಾಮ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಹೂವನ್ನು ಅರ್ಪಿಸುವ ಮೂಲಕ ವಿಜೃಂಭಣೆಯಿಂದ ಆಚರಿಸಲಾಯಿತು ಈ ಸಂದರ್ಭದಲ್ಲಿ ಸಂಘಟನೆ ರಾಜ್ಯ ಸಂಚಾಲಕರಾದ ಜೈಪಾಲ್ ಮತ್ತು ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರಾದ ರವರು ಮಾತನಾಡಿ ವಿವಿಧ ಸಂಸ್ಕೃತಿ ಧರ್ಮದವರು ನೆಲೆಸಿರುವ ಭಾರತ ದೇಶಕ್ಕೆ ಸಮರ್ಥವಾದ ಸಂವಿಧಾನವನ್ನು ಅಂಬೇಡ್ಕರ್ ನೀಡಿದ್ದಾರೆ ಎಂದು ಹೇಳಿದರು ಅಂಬೇಡ್ಕರ್ ದೇಶದ ಆಸ್ತಿ ಅವರ ಮಾದರಿ ಬದುಕು ತತ್ವ ಚಿಂತನೆಗಳು ಪ್ರತಿಯೊಬ್ಬರಿಗೂ ಮಾದರಿಯಾಗಿದೆ ಎಂದು ಅಭಿಪ್ರಾಯಪಟ್ಟರು ಕೇವಲ ಅಂಬೇಡ್ಕರ್ ಅವರನ್ನು ನೆನೆದು ನಂತರ ಮರೆಯುವ ಬದಲು ಸಂವಿಧಾನದ ತತ್ವಗಳನ್ನು ಪಾಲಿಸಲು ಎಲ್ಲರೂ ಮುಂದಾಗಬೇಕು ಎಂದು ಹೇಳಿದರು ಈ ಸಂದರ್ಭದಲ್ಲಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ತಳಗವಾರ ರಮೇಶ ಎಂ ಗೌರವಾಧ್ಯಕ್ಷರಾದ ತಳಗವಾರ ವೆಂಕಟರಾಯಪ್ಪ ರಾಜ್ಯಾಧ್ಯಕ್ಷರಾದ ತಳಗವಾರ ಕೃಷ್ಣಪ್ಪ ರಾಜ್ಯ ಉಪಾಧ್ಯಕ್ಷರಾದ ಜಂಗಮ್ಶಿಗೆಹಳ್ಳಿ ದೇವರಾಜ್ ರಾಜ್ಯ ಸದಸ್ಯರಾದ ಟಿಎಂ ನಾರಾಯಣಸ್ವಾಮಿ ಅಂಗವಿಕಲ ಘಟಕದ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಟಿಎಂ ಚಿಂತಾಮಣಿ ತಾಲೂಕು ಅಧ್ಯಕ್ಷರಾದ ಪಾಪಣ್ಣ ಶಿಡ್ಲಘಟ್ಟ ಮಹಿಳಾ ಘಟಕ ತಾಲೂಕಾಧ್ಯಕ್ಷೆ ಚೀಮಂಗಳ ಲಕ್ಷ್ಮಮ್ಮ ಜಿಲ್ಲಾ ಸದಸ್ಯರಾದ ದಿಬ್ಬುರಹಳ್ಳಿ ಕೆಂಚಮ್ಮ ಚಿಂತಾಮಣಿ ತಾಲೂಕು ಸಂಚಾಲಕರಾದ ಭೈರಪ್ಪ రాజ్య నిర్దేశకర పుట్టన్న ఏసై ప్రకాష్ గ్రామ పంచాయతీ అభివృద్ధి అధికారి శ్రీధర్ బాబు మాదేనహళ్ళి రమేశ్ సేరే మరీ ನಂಗೆ ತಾರೀಖ್ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ನೂರ ಮೂವತ್ತ ನಾಲ್ಕನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನೋತ್ಸವ ಅಂಗವಾಗಿ ಈ ದಿನ ನಾವು ನಮ್ಮ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇವಾ ಸಮಿತಿ ತಲೆವಾರ ವತಿಯಿಂದ ಜಯಂತ್ಯೋತ್ಸವನ್ನ ಆಚರಿಸಿ ನಮ್ಮ ಗ್ರಾಮದ ಹಿರಿಯರು ಮತ್ತು ನನ್ನ ಅಣ್ಣ ತಮ್ಮಂದಿರು ಅಕ್ಕ ತಂಗಿರು ಹಾಗೂ ನಮ್ಮ ಗ್ರಾಮದ ಮುಖಂಡರು ಮತ್ತು ಪದಾಧಿಕಾರಿಗಳು ಹಾಗೂ ನಮ್ಮ ಪಿ ಡಿ ಒ ಬಿಲ್ ಕಲೆಕ್ಟ್ರು ಕಾರ್ಯದರ್ಶಿ ಹಾಗೂ ನಮ್ಮ ಪೊಲೀಸ್ ಇಲಾಖೆ ಎ ಎಸ್ ಐ ಸಾಹೇಬರಾದಂಥ ಪ್ರಕಾಶ್ ಸಾಹೇಬ್ರವರು ಇರು ಮತ್ತೆ ಇವರು ಅವರ ಹೆಸರೇನು ಗೊತ್ತಿಲ್ಲ ನಮ್ಮ ಪಿ ಪೊಲೀಸ್ನವರು ಹಾಗೂ ನಮ್ಮ ಗ್ರಾಮದ ಮುಖಂಡರಾದಂಥ ಪುಟ್ಟಣ್ಣನವರು ಮತ್ತು ಇನ್ನು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ಸೈರಿ ವಿಜಯೋತ್ಸವ ಆಚರಿಸಿ ಅಂಬೇಡ್ಕರ್ ಭಾರತ ದೇಶದ ಸಂವಿಧಾನ ಸಿಲ್ಪಿ ಹಾಗೂ ಕಾನಾ ಕಾನೂನಾತ್ಮಕ ಹಾಗೂ ರಚನಾತ್ಮಕ ಎಲ್ಲ ವಿಧವಾಗಿ ಶ್ರಮಿಸಿ ಮುಂದಿನ ನಮ್ಮ ಸರ್ಕಾರ ಯಾವ ವಿಧವಾಗಿ ಹೋಗಬೇಕು ಜನಗಳಿಗೆ ನಾಗರಿಕರಿಗೆ ಏನೇನು ಸವಲತ್ತುಗಳು ಸೇರಬೇಕು ಅಂತ ಆಗಲೇ ಅವರು ಸುಮಾರು ವರ್ಷಗಳಿದ್ದೇನೆ ಅದನ್ನೆಲ್ಲ ನಿರ್ಣಯ ಮಾಡಿ ಸಂವಿಧಾನವನ್ನು ರಕ್ಷಿಸಿದ್ದಾರೆ ಅದರ ಅನ ಆಧಾರದ ಮೇಲೆ ಈಗಲೂ ಸಹ ನಮ್ಮ ಭಾರತ ಸರ್ಕಾರ ಅದೇ ವಿಧವಾಗಿ ಸಂವಿಧಾನದ ಮುಂದುವರಿತಾ ಇದೆ ಆದ್ದರಿಂದ ಅವರಿಗೆ ನಾವು ದಿನ ಒಂದು ವಿಜೃಂಭಣೆಯಿಂದ ನಮ್ಮ ಯೋಗ್ತಾನುಸಾರ ಈ ಗ್ರಾಮದಲ್ಲಿ ನಾವು ಹೇಳಿ ನಮ್ಮ ಊರಿನ ಮುಖಂಡರು ಎಲ್ಲರೂ ಸೇರಿ ಮಾಡ್ತಾಯಿದ್ದೀವಿ ದೇಶದ ಮುನ್ನ ಎಲ್ಲರ ಪೀಳಿಗೆ ಬಹಳ ಅನುಕೂಲವಾಗಿದೆ ಈ ದೇಶದ ಸಂವಿಧಾನ ಯಾವ ದೇಶದಲ್ಲೂ ಇರುವುದಿಲ್ಲ ಬೇರೆ ದೇಶಗಳಿಂದ ಹೊರ ದೇಶಗಳಿಂದ ಸಂವಿಧಾನವನ್ನು ಪಾಲು ಮಾಡುವಂಥ ಮಕ್ಕಳಿಗೆ ಅಡುಗೆ ಮನೆ ಸೀಮಿತವಾಗಿತ್ತು ಮತ್ತು ಹೆರಿಗೆ ಮಕ್ಕಳು ಅದರ ಹೆಣ್ಣು ಮಕ್ಕಳಿಗೆ ಇವತ್ತು ಐ ಎ ಎಸ್ಸು ಐ ಪಿ ಎಸ್ ಉನ್ನತ ಪದವಿಗಳಿಗೆ ಹೋಗಬೇಕಾದ್ರೆ ಮೂಲಕ ಸಂವಿಧಾನ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ಹಿಂದುಳಿದ ವರ್ಗ ಮತ್ತು ಅಸ್ಪೃಶ್ಯರಿಗೆ ನ್ಯಾಯ ಕೊಟ್ಟು ನಮ್ಮ ನಮಗೆ ಒಂದು ಸ್ಥಾನಮಾನ ಕೊಟ್ಟು ಕೊಟ್ಟಿರುವಂಥ ಅಂಬೇಡ್ಕರ್ ಅವರಿಗೆ ವಾರ್ಷಿಕವಾದ ಜನ್ಮೋತ್ಸವ ಮಾಡೋದು ನಮ್ಮ ಆದ್ಯಂತ ಕರ್ತ ನಮ್ಮ ಕರ್ತವ್ಯ ನಾವು ವರ್ಷ ವರ್ಷವೂ ನಮ್ಮ ಸಂಘಟನೆಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ನಾವು ವರ್ಷ ವರ್ಷ ನಾವು ಕೂಡ ಮುಂದುವರೆಸ್ಕೊಂಡು ಹೋಗ್ತೀವಿ ಜೈ ಬಿ ಜೈ ಕರ್ನಾಟಕ ನಿಮ್ಮ ಹೆಸರು